ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳಕ್ಕೆ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಗದಗದಲ್ಲಿ ಇಂದು ಚಾಲನೆ ನೀಡಿದರು. ಈ ವೇಳೆ ವಿಧಾನಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ್, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್, ನಗರಸಭೆ ಅಧ್ಯಕ್ಷ ಕೃಷ್ಣ ಪುರಾಪುರ್ ಮತ್ತಿತರರು ಉಪಸ್ಥಿತರಿದ್ದರು.
ನಿರ್ವರ್ಥೈಸ್ಕೋಬೇಕಾಗ್ತದೆ. ಸಣ್ಣ ಪಗಾರದಿಂದ ಅಡ್ಡಿ ಇಲ್ಲ ಕೂಡ HRDs ಬಂದ ಅವ್ರಿಗೆ ಕಳ್ಕೊಳ್ಳಿಲ್ಲ, ನಾವು ಇದನ್ನು ಕಲಿಸ್ಲಿಲ್ಲ ಪಠ್ಯಕ್ರಮದೊಳಗೆ. ನಿಜವಾಗಿ ಹೇಳ್ಬೇಕಂದ್ರೆ ನೆಚ್ಚಿನ ಪ್ರಧಾನ.
ಬಳಿಕ ಎಚ್.ಕೆ. ಪಾಟೀಲ್, ನಿರುದ್ಯೋಗ ನಿವಾರಣೆಗಾಗಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳಕ್ಕೆ ನಿರೀಕ್ಷೆಗೂ ಮೀರಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ.
ಆ ಪಟ್ಟಿ ನೋಡಿದಾಗ ನನಗೆ
64ಕ್ಕೂ ಅಧಿಕ ಸಂಸ್ಥೆಗಳು ಆಗಮಿಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿವೆ. ಈ ಮೂಲಕ ರಾಷ್ಟ್ರ ಕಟ್ಟುವ ಕೆಲಸದಲ್ಲಿ ಯುವ ಜನತೆ ತೊಡಗಿಸಿಕೊಂಡಿರುವುದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು.
ರಿಪೇರಿ ಮಾಡುವವರು
ಗದಗ ಜಿಲ್ಲೆಯಲ್ಲಿ ಆಧುನಿಕ ಕೃಷಿ, ಆಹಾರ ತಯಾರಿಕೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ನೈಪುಣ್ಯತೆ ಸಾಧಿಸಿದ್ದಾರೆ. ಅವರಿಗೆ ಉದ್ಯೋಗದಾತರು ಕೆಲಸ ನೀಡುವ ಮೂಲಕ ಸಂಸ್ಥೆಯ ಅಭಿವೃದ್ಧಿಗೂ ಸಹಕಾರಿಯಾಗಲಿದೆ ಎಂದರು.
ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಈ ಉದ್ಯೋಗ ಮೇಳದೊಳಗೆ ಯಾರು ಒಂದೊಂದು ಉದ್ಯೋಗ ಕೊಡ್ತೀರಿ ಉದ್ಯೋಗಪತಿಗಳು, ಅವರೆಲ್ಲರೂ ನಮ್ಮ ಗದಗ ಜಿಲ್ಲೆಗೆ ಸಹಾಯ ಮಾಡಿರಿ ಅಂತ ಹೇಳಿ ನಾನು ತಿಳ್ಕೊತೀನಿ.
ಸಿಎನ್ ಶ್ರೀಧರ, 2 ದಿನಗಳ ಉದ್ಯೋಗ ಮೇಳದಲ್ಲಿ ಮೊದಲ ದಿನ 500 ಮಂದಿಗೆ ಉದ್ಯೋಗ ನೇಮಕಾತಿ ಪ್ರಮಾಣಪತ್ರ ನೀಡಿದ್ದು, ಎರಡನೇ ದಿನದಂದು 660 ಮಂದಿ ವಿವಿಧ ಕಂಪನಿಗಳಿಗೆ ಆಯ್ಕೆಯಾಗಿದ್ದಾರೆ.
ಮೊದಲನೇ ದಿನದ ಉದ್ಯೋಗ ಮೇಳದಲ್ಲಿ 2700 ಆಗಿದೆ ಕೊಟ್ಟಾಗಿದೆ. ಇನ್ನು 660 ಜನ ಮಕ್ಕಳಿಗೆ ಅವರಿಗೆ ಸೆಲೆಕ್ಟೆಡ್ ಅಂತ ಲಿಸ್ಟ್ ಮಾಡಿದ್ರೆ ಮುಂದಿನ ಕಂಪ್ನಿಗಳಲ್ಲಿ ಮುಂದಿನ ಟೆಸ್ಟ್ಗಳು ಮಾಡಿ ಅವರಿಗೆ ಉದ್ಯೋಗ ಕೊಡೋಕ್ಕೆ ಅವಕಾಶ ಆಗಿದೆ.
ಮುಂದಿನ ಪ್ರಕ್ರಿಯೆಗಳನ್ನು ಆಯಾ ಕಂಪನಿಗಳು ನಡೆಸಲಿವೆ ಎಂದು ಹೇಳಿದರು.
ಎರಡನೇ ದಿನವೂ ಬೆಳಗ್ಗೆ 10 ಗಂಟೆ ಹೊತ್ತಿಗೆ ಒಂದು 250 ಜನ ಹುಡುಗರು ಹಾಲ್ ಒಳಗೆ ಬಂದಿದ್ದಾರೆ. So it is a good successful.
ಉದ್ಯೋಗ ಪಡೆದ ಸನಾ ಲಕ್ಷ್ಮೀಶ್ವರ, ಬಿಸಿಎ ಮಾಡಿಕೊಂಡಿದ್ದೆ, ಕಂಪನಿಯಲ್ಲಿ ಉತ್ತಮ ವೇತನದ ಕೆಲಸ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾ ಇಲ್ಲಿ ಜಾಬ್ ಹುಡುಕತ್ತಿದ್ದೆ ಮತ್ತು ಇಲ್ಲಿ ಉದ್ಯೋಗ ಇದ್ರೊಳಗೆ ಬಂದೆ. ಅಲ್ಲಿ ಒಂದು ಕಂಪ್ನಿ ಇತ್ತು, HCL, ಅಲ್ಲಿ ಸೆಲೆಕ್ಟ್ ಆಗಿತ್ತು. ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಚಲೋ ಆಗಿತ್ತು. ನಾ ಮತ್ತು ಅದು ಅವ್ರು ಕಾಲ್ ಮಾಡಿ ಕರೀದ್ರು, ಮತ್ತೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾ ಇಲ್ಲಿ ಬಂದೇನಿ, ಅವರು ಸೆಲೆಕ್ಟ್ ಮಾಡಿದ್ರು.
ಮತ್ತೊಬ್ಬ ಉದ್ಯೋಗ ಪಡೆದ ಅಕ್ಷಯ್ ಭಜಂತ್ರಿ, ಗದಗದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದರಿಂದ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗ ದೊರಕಲು ಸಹಕಾರಿಯಾಗಿದೆ.
ನಾವೆಲ್ಲ ಕೆಲಸ ಗದಗಲ್ಲೇ ಗದಗ ನಮ್ಮ ಸರಿಂದ ಎಚ್.ಕೆ.
ತಮಗೂ ಕೂಡ ಉತ್ತಮ ಕಡೆ ಉದ್ಯೋಗ ದೊರಕಿದೆ ಎಂದರು.
ಪಾಟೀಲ್ ಸಾಹೇಬರಿಂದ ಒಂದು ಜಾಬ್ ಮೇಳ ಓಪನ್ ಆಗಿ ಇಲ್ಲೇ ನಂಗೆ ಜಾಬ್ ಸಿಕ್ಕಿದೆ. ಮತ್ತು ನನಗೆ ಚಲೋ ಕಂಪ್ನಿಯಲ್ಲಿ ಆಫರ್ ಸಿಕ್ಕಿದೆ. ಫಾಕ್ಸನ್ ಅಂತ ಕಂಪ್ನಿ, ಸಾಫ್ಟ್ವೇರ್ ಕಂಪ್ನಿಯಲ್ಲಿ ನನಗೆ ಇವಾಗ ಇದು ಸೆಲೆಕ್ಟ್ ಆಗಿ ನನಗೆ ಇಂಟರ್ವ್ಯೂ ತೊಗೊಂಡು ಇವಾಗ ಜಾಬ್ ಸಿಕ್ಕಿದೆ.
ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದ ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥ ಅನಿಲ್, 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಅದರಲ್ಲಿ 17 ಮಂದಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಮುಂದಕ್ಕೆ ಫ್ಯೂಚರಲ್ಲಿ ಅವ್ರ ಕೆರಿಯರ್ ಬಿಲ್ಡ್ ಮಾಡ್ಕೊಳೋದಕ್ಕೆ ತುಂಬ ಆಪರ್ಚುನಿಟಿ ಇದೆ. ಯಾಕಂದರೆ ಕಂಪ್ನಿ ಇದು ಬಂದು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗಲ್ಲಿ ತುಂಬ ದೊಡ್ಡ ಆರ್ಗನೈಸೇಷನ್. ತೈವಾನಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಒಂದು ದೊಡ್ಡ ಫ್ಯಾಕ್ಟ್ರಿ ಆರ್ಗನೈಸೇಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆ ಅಧಿಕಾರಿ ಬಸವರಾಜ ಮಲ್ಲೂರ, ಕಳೆದ 15 ದಿನಗಳಿಂದ ಉದ್ಯೋಗ ಮೇಳಕ್ಕೆ ವ್ಯಾಪಕ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, 64ಕ್ಕೂ ಅಧಿಕ ಕಂಪನಿಗಳು ಭಾಗವಹಿಸಿದ್ದವು. ಉದ್ಯೋಗಾಕಾಂಕ್ಷಿಗಳಿಂದಲೂ ಉತ್ತಮ ಸ್ಪಂದನೆ ದೊರಕಿದೆ ಎಂದು ಹೇಳಿದರು.
ಸಂದರ್ಶನ ನೀಡಿದ್ದಾರೆ. ಅದರಲ್ಲಿ 536 ವಿದ್ಯಾರ್ಥಿಗಳು ಈಗಾಗಲೇ ಸೆಲೆಕ್ಟೆಡ್ ಅಂತ ಕೊಟ್ಟಿದ್ದಾರೆ. 64 ಕಂಪನಿಗಳು ಇಲ್ಲಿ ಬಂದು ನಿನ್ನೆ ಸಂದರ್ಶನ ಮಾಡಿರ್ತಾರೆ.